ಇದೇನು ಡಾರ್ಲಿಂಗ್, ಯಾವತ್ತು ಬೃಂದಾವನದ ಕಡೆ ಕರೆದುಕೊಂಡು ಹೋಗ್ತಿದ್ದವಳು ಇಂದು ಈ ದೇವರಿರುವ ಜಾಗಕ್ಕೆ ಕರೆದುಕೊಂಡು ಬಂದಿದೆಯಲ್ಲ, ಏನೋ ನನಗೇನೋ ಸರ್ಪ್ರೈಸ್ ಕಾದಿದೆ ಅಂತ ಅನ್ಸತ್ತೆ ಕಣೆ.
ಪ್ರೀತಿ ಪ್ರೇಮ ಏನು ಅಂತ ಗೊತ್ತಿಲ್ಲದ ನಿಮ್ಮ ಮನಸ್ಸಲ್ಲಿ ಪ್ರೀತಿಯ ಬೀಜವನ್ನ ಬಿತ್ತಿದೆ. ಇವತ್ತದು ಹೆಮ್ಮರವಾಗಿ ಬೆಳೆದಿದೆ ಅಲ್ವೇ?
ಹಾಗಂತ ಆ ಮರವನ್ನು ಇಲ್ಲಿಯೇ ಕಡಿದಾಕಬೇಕಂತ ನನ್ನನ್ನು ಇಲ್ಲಿವರೆಗೆ ಕರೆದುಕೊಂಡು ಬಂದಿದ್ಯಾ?
ಇಲ್ಲ ಪ್ರೇಮನಾಥ್, ನನ್ನ ಹೃದಯದಲ್ಲಿ ಬೆಳೆದಿರುವ ಆ ಪ್ರೀತಿಯ ಮರ ಎಷ್ಟು ಕಡಿದರೂ ಅದು ಮತ್ತೆ ಮತ್ತೆ ಚಿಗುರ್ತಾನೇ ಇದೆ. ಅದಕ್ಕೆ ಕಾರಣ ಈ ನನ್ನ ಹೃದಯವೇ ಸಾಕ್ಷಿ.
ನಿಜ ಡಾರ್ಲಿಂಗ್, ನಾನೊಬ್ಬ ಫೇಮಸ್ ಕ್ರಿಕೆಟ್ ಪ್ಲೇಯರ್. ನನ್ನ ತಂದೆಯವರಲ್ಲಿ ಕೋಟಿ ಕೋಟಿ ಆಸ್ತಿ ಇದೆ. ಆದ್ರೆ ಏನು ಪ್ರಯೋಜನ, ಮಗನಿಗೆ ತಕ್ಕ ಸೊಸೆಯನ್ನು ನನ್ನ ತಂದೆಯವರಿಗಿನ್ನೂ ಸಿಕ್ಕಿಲ್ಲ ಕಣೆ.
ಆದ್ರೆ ನನ್ನ ಮಾವನ ಎದುರು ನಮ್ಮ ಪ್ರೀತಿಯ ಮುಚ್ಚಿಟ್ಟಿದ ತಪ್ಪಲ್ವೇ?
ನಿಜ, ಹುಣ್ಣಿಮೆಯ ಚಂದ್ರನಂತ ಚೆಲುವೆ ಈ ನನ್ನ ಪುಟ್ಟ ಹೃದಯ ಗೋಡಿನಲ್ಲಿ ದೀಪವಿಡಿದು ಅದು ಹೇಗೋ ಪ್ರವೇಶ ಮಾಡಿದಳು, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಕಣೆ.
ಸದಾ ಬಂಗಾರದ ಕೋಟೆಯಲ್ಲಿ ಬದುಕುತ್ತಿದ್ದ ನನಗೆ ನೀವ್ ಯಾವತ್ತು ನನ್ನ ಕಣ್ಣಿಗೆ ಬಿದ್ರೋ ಆವತ್ತೇ ನೀವು ನನ್ನ ಉಸಿರಾದ್ರಿ.
ನೋಡು ನಾಗಶ್ರೀ, ನೋಡು, ನೀ ತೆಗೆದುಕೊಳ್ಳುವ ಒಂದೊಂದು ಉಸಿರಿನಲ್ಲೂ ಈ ಪ್ರೇಮನಾಥನ ಉಸಿರಿದೆ ಕಣೆ.
ನೋಡಿ, ನೀವು ಈ ಮಂದಿರದಲ್ಲಿ ತಾಳಿ ಕಟ್ಟದೆ ಹೋದ್ರೆ ನನ್ನ ಉಸಿರು ನಿಲ್ಲುತ್ತೆ. ಆದಷ್ಟು ಬೇಗ ನನ್ನ ಕೊರಳಿಗೆ ತಾಳಿ ಕಟ್ಟಿ ನಾವಿಬ್ಬರು ಸತಿಪತಿಗಳಾಗಿ ಸಂಸಾರ ಮಾಡೋಣ.
ನೋಡು, ಈ ಮಂದಿರದಲ್ಲಿ ಅರ್ಚಕರು ಇಲ್ಲ, ಬಂಧು ಬಳಗವೂ ಇಲ್ಲ, ಯಾವುದೂ ಇಲ್ಲ. ಆದರೂ ನಾನು ಈ ದೇವರ ಸಾಕ್ಷಿಯಾಗಿ ನಿನಗೆ ತಾಳಿ ಕಟ್ಟುತ್ತೇನೆ. ಹತ್ತಿರ ಬಾಪ್ರಿಯೇ.
ನೋಡಿ, ನಾನು ಸ್ವರ್ಗದ ನಾಯಕಿ ಆಗದಿದ್ರು ಇವತ್ತು ನಿಮ್ಮ ಚರಣದಾಸಿ ಆಗಿದ್ದೇನೆ.
ನೋಡು, ನೀನು ಚರಣ ಸೇವಕಿಯಲ್ಲ ಕಣೆ, ನನ್ನ ಸುಂದರ ಬಾಳಿಗೆ ಕಾಂತಿ ನೀಡುವ ಚಂದ್ರಿಕೆ ನೀನು.
ಹಾಗಾದ್ರೆ ಮತ್ತೆ ತಡ, ಆದಷ್ಟು ಬೇಗ ನಾವಿಬ್ಬರು ಶೃಂಗಾರದ ಲೋಕಕ್ಕೆ ಹೋಗೋಣವೇ?
ನೋಡು, ನಮ್ಮ ಜೋಡಿಗಳಿಗಾಗಿ ಆ ಬೃಂದಾವನ ಕಾಯ್ತಾ ಇದೆ. ಆ ಬೃಂದಾವನದಲ್ಲಿ ಹೊರಹೊಮ್ಮಲಿ ನಿನ್ನ ಮಧುರ.
ಅಂದ ಎಂದರೇನು?
ನೀನೇ ಅಲ್ಲವೇನು?
ಚೆಲುವು ಎಂದರೇನು?
ನಿನ್ನಲ್ಲೇ ಇಲ್ಲವೇನು?
ಹೊಳಪು ಎಂದರೇನು?
ಈ ಕಣ್ಣೇ ಅಲ್ಲವೇನು?
ಹೃದಯ ಎಂದರೇನು?
ಅಲ್ಲೇ ಇರುವೆ ನೀನು.
ಪ್ರೀತಿ ಎಂದರೇನು?
ನೀನು ನಾನು ನೀನು.
ಕವಿತೆ ನಾನಾಗವೇ, ಕವಿಯು ನೀನಾಗಿ ಬಾ. ನನ್ನ ಭಾವನೆಯ ನನ್ನ ಕಲ್ಪನೆಯ ವರ್ಣಿಸಿ ಹೇಳುವ.
ಕವಿಯು ನಾನಾದರೆ ಪದವು ನೀನಾಗಿ ಬಾ. ನನ್ನ ಆಸೆಗಳ ನನ್ನ ಭಾಷೆಗಳ ಪದದಲ್ಲಿ ತೋರುವ.
ರಾಗವು ನಾನಾಗಿ, ಗಮಕವು ನೀನಾಗಿ,
ದಿನವೂ ಕಳೆಯುತ್ತಲೇ ಸಾಗುವ ಹಾಯಾಗಿ
ನಾನೇ ನೀನಾಗಿ, ನೀನೇ ನಾನಾಗಿ,
ಪ್ರೀತಿ ಹಾಡಾಗುವ.
ಅಂದ ಎಂದರೇನು?
ನೀನೇ ಅಲ್ಲವೇನು?
ಕಡಲು ನಾನಾಗುವೆ, ಅಲೆಯು ನೀನಾಗಿ ಬಾ. ಜಗದ ನೀತಿಯನ್ನು ಪ್ರೀತಿ ರೀತಿಯನ್ನು ಸೃಷ್ಟಿಗೆ ಹೇಳುವ.
ದೇಹ ನಾನಾಗುವೆ, ಉಸಿರು ನೀನಾಗಿ ಬಾ. ಹೃದಯ ಗೀತೆಯನ್ನು ಪ್ರೇಮ ಲೋಕವನ್ನು ಹಾಡಲಿ ಹೇಳುವ.
ಶಾಸನ ನಾನಾಗಿ, ಅರ್ಥವೇ ನೀನಾಗಿ.
ಯುಗಗಳೇ ಉರುಳಿದರು ಉಳಿಯುವ ನೆನಪಾಗಿ,
ಇಲ್ಲಿ ನಾವೇ ನಲಿವಾಗಿ ನಲಿವೆ ಬದುಕಾಗಿ,
ಅಳಿಯದೆ ಉಳಿಯುವ
ಅಂದ ಎಂದರೇನು?
ನೀನೆ ಅಲ್ಲವೇನು?
ಚೆಲುವು ಎಂದರೇನು?
ನಿನ್ನಲ್ಲೇ ಇಲ್ಲವೇನು?
ಹೊಳಪ ಎಂದರೇನು?
ಈ ಕಣ್ಣೇ ಅಲ್ಲವೇನು?
ಹೃದಯ ಎಂದರೇನು?
ಅಲ್ಲೇ ಇರುವೆ ನೀನು.
ಪ್ರೀತಿ ಎಂದರೇನು?
ನೀನು ನಾನು ನೀನು.